ದಂತಲೋಕ ಸೂಪರ್ ಸ್ಪೆಷಾಲಿಟಿ ಡೆಂಟಲ್ ಆಸ್ಪತ್ರೆ, ರಾಜ್ಯ ಡೆಂಟಿಸ್ಟ್ ಕ್ಲಬ್ ಹಾಗೂ ಪ್ರೈವೇಟ್ ಡಾಕ್ಟರ್ಸ್ ಅಸೋಸಿಯೇಷನ್ ವತಿಯಿಂದ ಒಂದನೇ ಅಂತಾರಾಷ್ಟ್ರೀಯ ಪ್ರೀಮಿಯಂ ದಂತವೈದ್ಯಕೀಯ ಸಮ್ಮೇಳನ ಇನೋವೇಷನ್ಸ್ ಇನ್ ಡಿಜಿಟಲ್ ಡೆಂಟಿಸ್ಟ್ರಿ ಶೈಕ್ಷಣಿಕ ಕಾರ್ಯಾಗಾರವನ್ನು ಜನವರಿ ಹತ್ತು ಹನ್ನೊಂದರಂದು ನಗರದ ಹೋಟೆಲ್ ಅಮರಾವತಿಯಲ್ಲಿ ಆಯೋಜಿಸಲಾಗಿದೆ ಎಂದು ಕಾರ್ಯಕ್ರಮ ಆಯೋಜಕ ಅಧ್ಯಕ್ಷ ಡಾಕ್ಟರ್ ಸುಮನ್ ಕಲ್ಯಾಣ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದಲ್ಲಿ ದೇಶ ವಿದೇಶಗಳಿಂದ ದಂತತಜ್ಞರು ಭಾಗವಹಿಸಲಿದ್ದಾರೆ. ಆಧುನಿಕ ಡಿಜಿಟಲ್ ದಂತಚಿಕಿತ್ಸಾ ತಂತ್ರಜ್ಞಾನಗಳ ಕುರಿತು ಚರ್ಚೆಗಳು, ಉಪನ್ಯಾಸಗಳು ನಡೆಯಲಿವೆ ಎಂದರು. ಆಸ್ಟ್ರೇಲಿಯಾದ ಖ್ಯಾತ ಉಪನ್ಯಾಸಕರು ಭಾಗವಹಿಸಿ ಭವಿಷ್ಯದಲ್ಲಿ ದಂತಚಿಕಿತ್ಸೆಯಲ್ಲಿ ನಾವೀನ್ಯತೆ ಅಳವಡಿಸುವ ಸಂಬಂಧ ಉಪನ್ಯಾಸ ನೀಡುವರು. ಚೆನ್ನೈ, ಕೇರಳ, ಪುಣೆ, ಕೋಲ್ಕತ್ತಾ ಸೇರಿದಂತೆ ದೇಶದ ನಾನಾ ಭಾಗಗಳಿಂದ ಇನ್ನೂರ ಐವತ್ತು ಮುನ್ನೂರು ದಂತವೈದ್ಯರು ಭಾಗಿಯಾಗಲಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಸಕ P Ravikumar Gowda, Mysuru S P Mallikarjuna Baladandi, Mandya S P Shobharani, D H O doctor Mohan, Karnataka ರಾಜ್ಯ ಡೆಂಟಲ್ ಕೌನ್ಸಿಲ್ನ ಅಧ್ಯಕ್ಷ ಡಾಕ್ಟರ್ ರಂಗನಾಥ್, ಡಾಕ್ಟರ್ ಶ್ರೀನಾಥ್, ಜಿಲ್ಲಾ ನ್ಯಾಯಾಧೀಶರಾದ ದಿಲೀಪ್ ಕುಮಾರ್, ಯೋಗೇಶ್ವರಿ, ಮಾಜಿ ಸಚಿವ ಎಂಎಸ್ ಆತ್ಮಾನಂದ, ಮೂಡಾ ಅಧ್ಯಕ್ಷ ಬಿಪಿ ಪ್ರಕಾಶ್, ಮನ್ಮುಲ್ ಅಧ್ಯಕ್ಷ ಶಿವಕುಮಾರ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು.
ಇದರಲ್ಲಿ ಎರಡು ದಿನದ ಮಟ್ಟಿಗೆ ಹೋಟೆಲ್ ಅಮರಾವತಿ ಹತ್ತನೇ ತಾರೀಕು ಮತ್ತು ಹನ್ನ ಹನ್ನೊಂದನೇ ತಾರೀಕು ಜನವರಿ ಶನಿವಾರ ಭಾನುವಾರ ಆಯೋಜಿಸ್ತಾ ಇದ್ವಿ. ಸೊ ಈ ಕಾರ್ಯಕ್ರಮ ಆಯೋಜಿಸ್ತಾ ಇರೋದು ದಂತಲೋಕ ಸೂಪರ್ ಸ್ಪೆಷಾಲಿಟಿ ಡೆಂಟಲ್ ಹಾಸ್ಪಿಟಲ್ಲು ಮತ್ತು ಹಾಗೂ ಡೆಂಟಿಸ್ಟ್ ಕ್ಲಬ್ ಕರ್ನಾಟಕ ಮತ್ತು ಮಂಡ್ಯ ಪ್ರೈವೇಟ್ ಡಾಕ್ಟರ್ಸ್ ಅಸೋಸಿಯೇಷನ್ಸ್ ಅವರ ಕಡೆಯಿಂದ ಈ ಕಾರ್ಯಕ್ರಮನ ನಾವು ಮಂಡ್ಯದಲ್ಲಿ ಪ್ರಪ್ರಥಮ ಬಾರಿಗೆ ದೊಡ್ಡ ಮಟ್ಟದಲ್ಲಿ ಡೆಂ ದಂತವೈದ್ಯಕೀಯ ಶಾಸ್ತ್ರನ ತುಂಬ ಮೇಲ್ಮಟ್ಟಕ್ಕೆ ತಗೊಂಡೋಗುವ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮನ ನಾವು ಆಯೋಜಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಟೋಟಲು ಹದಿನಾಲ್ಕು ಲೆಕ್ಚರ್ಸ್ ಇರುತ್ತೆ, ಎರಡು ದಿನ ಸೆಷನ್ಸ್ ನಡೆಯುತ್ತೆ. ಸೊ ದೇಶದ ವಿವಿಧ ಭಾಗದಿಂದ ಆಸ್ಟ್ರೇಲಿಯಾದಿಂದ ಸ್ಪೀಕರ್ ಕರೆಸ್ತಾ ಇದ್ದೀವಿ dental future of dental digital dentist ಬಗ್ಗೆ ಮಾತಾಡೋದಕ್ಕೆ. ಹಾಗೂ ಚೆನ್ನೈ, ಕೇರಳ, ಮಹಾರಾಷ್ಟ್ರ, ಪುಣೆ ಈ ಭಾಗದಿಂದ ಎಲ್ಲ ವಿವಿಧವಾದಂಥ ದಂತವೈದ್ಯಕೀಯ ಶಾಸ್ತ್ರದಲ್ಲಿ ಅತ್ಯಂತ ಪರಿಣತರಾದಂಥ ವೈದ್ಯರುಗಳು ಬಂದು ಇಲ್ಲಿ ಸೈಂಟಿಫಿಕ್ ಸೆಷನ್ಸ್ನ ನಡೆಸ್ಕೊಳ್ತಾವ್ರೆ. ಸೊ ಇದೊಂದು ಹೆಮ್ಮೆಯ ವಿಷಯ. ಹಾಗೂ ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರಾದ M L A sir doctor Ravikumar Ganigar ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೂ ಎಸ್ ಪಿ ಮೇಡಮ್ ಶೋಭಾರಾಣಿ ಹಾಗೂ ಮಲ್ಲಿಕಾರ್ಜುನ ಬಾಲದಂಡಿ ಸರು ಇವರು ಕಾರ್ಯಕ್ರಮಕ್ಕೆ ಇದಕ್ಕೆ ಬರ್ತಾ ಇದ್ದಾರೆ. ಹಾಗೂ ಮಂಡ್ಯ ಡಿಸ್ಟಿಕ್ ಜಡ್ಜ್ ಆದಂಥ ಯೋಗೇಶ್ವರಿ ಮೇಡಮು ಹಾಗೂ ದಿಲೀಪ್ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ ಎರಡು ದಿನ ಹೋಟೆಲ್ ಅಮರಾವತಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನಡೀತಾ ಇರುತ್ತೆ. ಇದರಲ್ಲಿ ಟ್ರೇಡ್ ಸ್ಟಾಲ್ಸ್ ಕೂಡ ಸೈಂಟಿಫಿಕ್ ಸೆಷನ್ಸ್ ಇರುತ್ತೆ. ಸುಮಾರು ಒಂದು ಇನ್ನೂರು ಇನ್ನೂರಕ್ಕಿಂತ ಹೆಚ್ಚು ವೈದ್ಯರು ಇಲ್ಲಿ ಪಾಲ್ಗೊಳ್ಳುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಎಲ್ಲ ಪತ್ರಿಕಾ ಮಾಧ್ಯಮರು ಈ ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲರಿಗೂ ಆಹ್ವಾನ ಇದೆ. ದಯವಿಟ್ಟು ಬೆಳಗ್ಗೆ ಬಂದು ಇನಾಗ್ರೇಷನ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಇರುತ್ತೆ ಶನಿವಾರ. ಈ ಕಾರ್ಯಕ್ರಮಕ್ಕೆ ನಿಮ್ಮ ಸಹಕಾರ ನಮಗೆ ಬೇಕಾಗುತ್ತೆ.
ಗೋಷ್ಠಿಯಲ್ಲಿ doctor Arun Kumar, doctor Ravi, doctor Venugopal, doctor Santosh, doctor Manasa, doctor Soujanya ಇದ್ದರು.